ಮೈಸೂರು-ಕೊಡಗು, ಚಾಮರಾಜನಗರ ಲೋಕಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಹಾಗೂ ಬಾಲರಾಜ್ ಗೆಲುವಿಗಾಗಿ ಮೈಸೂರಿನಲ್ಲಿಂದು ಬಿಜೆಪಿ ಪರಿಶಿಷ್ಟ ಸಮುದಾಯದ ಬಲಗೈ ಬಲವರ್ಧನೆ ಸಂದೇಶ ಸಭೆ ನಡೆಯಿತು. ಸಭೆಯಲ್ಲಿ ಮೈಸೂರು ಅಭ್ಯರ್ಥಿ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ವಿಧಾನ ಪರಿಷತ್ ಸದಸ್ಯ ಛಲವಾದಿ ನಾರಾಯಣಸ್ವಾಮಿ, ಮಾಜಿ ಶಾಸಕ ಎನ್. ಮಹೇಶ್ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಛಲವಾದಿ ನಾರಾಯಣಸ್ವಾಮಿ, ಬಿಜೆಪಿ ಸಂವಿಧಾನವನ್ನು ಬದಲಾಯಿಸಲಿದೆ ಎನ್ನುವ ಅಪಪ್ರಚಾರ ಮಾಡಲಾಗುತ್ತಿದೆ, ಇದಕ್ಕೆ ಕಿವಿಗೊಡದಿರಿ ಎಂದು ಹೇಳಿದರು.
ಹದಿನೈದು ಪರ್ಸೆಂಟ್ ಇದ್ದ ಮೀಸಲಾತಿಯನ್ನು ಹದಿನೇಳಕ್ಕೆ ಏರಿಸಿದ್ರು. ಮೂರು ಪರ್ಸೆಂಟ್ ಇದ್ದ ಎಸ್ ಸಿದನ್ನ ಏಳು ಪರ್ಸೆಂಟ್ ಏರಿಸಿದ್ರು ಬಿಜೆಪಿ ಸರ್ಕಾರ. ನೀವು ಎಪ್ಪತ್ತೈದು ವರ್ಷ ಆಯ್ತಲ್ಲ, ನೀವ್ ಯಾಕೆ ಮಾಡಲಿಲ್ಲ? ಇದಕ್ಕೆ ಉತ್ತರ ಕೊಡಲ್ಲ ಅವರು.
ಎನ್. ಮಹೇಶ್, ಮೈಸೂರು ಮತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರಗಳಲ್ಲಿ ಪಕ್ಷದ ಅಭ್ಯರ್ಥಿಗಳ ಗೆಲುವಿಗೆ ಸಮುದಾಯದ ಎಲ್ಲರೂ ಒಗ್ಗೂಡಿ ಶ್ರಮಿಸೋಣ ಎಂದರು.
ಬಂದಿರತಕ್ಕಂಥ ಬಂಧುಗಳು, ನೀವು ಓಟ್ ಹಾಕ್ಬೇಕು, ನಿಮ್ಮ ಬೂತಲ್ಲಿ ಓಟ್ ಹಾಕ್ಸ್ಬೇಕು. ಇಲ್ಲಿ ಯಾರಿಗೆ ಓಟ್ ಹಾಕ್ತೀರಿ ಅಂತಂದ್ರೆ ಅದನ್ನ ವಿರೋಧಿಸಿದಂತ ಕಾಂಗ್ರೆಸ್ಗೆ ಓಟ್ ಹಾಕ್ತೀರಾ ನೀವು?
ನಾಲ್ಕು ಕೋಟಿ ಮನೆ.
ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅಭಿವೃದ್ಧಿಯ ದೃಷ್ಟಿಯಿಂದ ಪಕ್ಷದ ಅಭ್ಯರ್ಥಿಗಳನ್ನು ಬೆಂಬಲಿಸುವಂತೆ ಮನವಿ ಮಾಡಿದರು.
ಎಸ್ ಸಿ ಸಮುದಾಯ, ಹಿಂದುಳಿದ ವರ್ಗಗಳು ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯ. ಹತ್ತು ವರ್ಷದಲ್ಲಿ ಒಂದು ಅಸಮತೋಲಿತ ಆರ್ಥಿಕತೆಯಿಂದ ಇವತ್ತು ಒಂದು ಬಲಿಷ್ಠ ಆರ್ಥಿಕತೆ ಆಯಿತು ನಮ್ಮ ಭಾರತ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಫ್ರೆಜೈಲ್ ಫೈವ್ ಎಂಬುವ ಪಟ್ಟಿಯಲ್ಲಿ ನಾವು ಸೇರಿದ್ವಿ.